ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ಮುಂಬರುವಂತಹ ದಿನಮಾನಗಳಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಾಗಿರ್ಬೋದು, ಅದೇ ರೀತಿ FDA ಮತ್ತು SDA ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪಠ್ಯಕ್ರಮವನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ, ನಾನು ಈ ಒಂದು ವಿಡಿಯೋದಲ್ಲಿ ಕೇವಲ ಕನ್ನಡ ಟೀಚರ್ಗೆ ಸಂಬಂಧಪಟ್ಟಂತಹ ಒಂದು ಪಠ್ಯಕ್ರಮವನ್ನು ತಮಗೆ ತಿಳಿಸ್ಕೊಡ್ತೀನಿ. ಟೋಟಲಿ ಎರಡು ಪತ್ರಿಕೆಗಳು ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಎರಡು ಪತ್ರಿಕೆಗಳು ಇರ್ತವೆ. ಒಂದು GK ಪತ್ರಿಕೆ ಆಗಿರ್ಬೋದು, ಮತ್ತೊಂದು ನಿಮ್ಮ ಸಬ್ಜೆಕ್ಟ್ ಪೇಪರ್ ಕೂಡ ಇಲ್ಲಿ ಬರ್ತದೆ. GK ಪೇಪರಿಗೆ ಬಂದಾಗ ನಾವು ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ತಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಜನರಲ್ ಅವೇರ್ನೆಸ್, ಅದೇ ರೀತಿ general intelligence and reasoning, numerical ability, mental ability, teaching aptitude, general English, general Kannada, general knowledge ಬಗ್ಗೆ ಇಲ್ಲಿ ಕೊಡ್ತಿದ್ದಾರೆ. ತಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. Famous books and authors, importance, invention, discoveries, basic science ಅಂತೂ ನಿಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಇಲ್ಲಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ, ಇಂಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ, ಈ ರೀತಿಯಾಗಿ ನೀವು ಜನರಲ್ ಪೇಪರಲ್ಲಿ ಓದ್ಕೊಂಡಿರ್ಬೇಕಾಗಿರ್ತದೆ. ಜೊತೆಗೆ ಕರೆಂಟ್ ನ್ಯಾಷನಲ್ ಅಫೇರ್ಸ್ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಇವೆಂಟಿಗೆ ಸಂಬಂಧಪಟ್ಟಂತಹ ಏನು ಮಾಹಿತಿ ಬರ್ತದೆ ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್ ಅದೇ ರೀತಿ ನಿರ್ದಿಷ್ಟ ಪತ್ರಿಕೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಪತ್ರಿಕೆ 2 ಇದಾಗಿರ್ತದೆ. ನಿಮ್ಮ ಆಪ್ಷನಲ್ ಪೇಪರ್ ಇದು. ಇದರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ, ನೆಕ್ಸ್ಟ್ ಇದರಲ್ಲಿ ಬಂದಾಗ ಹಳೆಗನ್ನಡ ಕಾಲ, ನಡುಗನ್ನಡ, ಅದೇ ರೀತಿ ಹೊಸಗನ್ನಡ ಕಾಲದ ಕವಿಗಳು ಮತ್ತು ಅವರ ಒಂದು ಕೃತಿಗಳು. ಸಂಪೂರ್ಣವಾಗಿ ನಿಮಗೆ ಒಂದು ಸಾಹಿತ್ಯ ಚರಿತ್ರೆ ಅಂತಕ್ಕಂಥದ್ದು ಹೊಸಗನ್ನಡ, ಹಳೆಗನ್ನಡ, ಅದೇ ರೀತಿ ನೆಕ್ಸ್ಟ್ ನಡುಗನ್ನಡ ಕಾಲದ ಪ್ರಮುಖವಾದ ಕವಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀವು ಇಲ್ಲಿ ತಿಳ್ಕೊಬೇಕಾಗ್ತದೆ. ಇದು ಮೊದಲ ಘಟಕದಲ್ಲಿ ಬಂದರೆ, ಎರಡನೇ ಘಟಕದಲ್ಲಿ ನಾವು ನೋಡ್ತಾ ಬಂದಾಗ ಕಾವ್ಯ ಮೀಮಾಂಸೆ ಮತ್ತು ಛಂದಸ್ಸು. ಕಾವ್ಯ ಮೀಮಾಂಸೆ, ಭಾರತೀಯ ಕಾವ್ಯ ಮೀಮಾಂಸೆ ಆಗಿರ್ಬೋದು, ಅದೇ ರೀತಿ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ಮಾಹಿತಿ, ಜೊತೆಗೆ ಛಂದಸ್ಸಿನ ಒಂದು ಅರಿವು ಕೂಡ ನಿಮ್ಗೆ ಇರಬೇಕಾಗ್ತದೆ. ಇಲ್ಲಿ ಪಠ್ಯಕ್ರಮದಲ್ಲಿ ಆಲ್ರೆಡಿ ಅವ್ರು ಕೊಟ್ಬಿಟ್ಟಿದ್ದಾರೆ, ಛಂದಸ್ಸಿನ ಮೇಲೆ ಪ್ರಶ್ನೆ ಬಂದೇ ಬರ್ತವೆ. ನೆಕ್ಸ್ಟು ಕನ್ನಡ ಭಾಷೆ ಮತ್ತು ವ್ಯಾಕರಣ. ಕನ್ನಡ ಭಾಷೆಯ ಉತ್ಪತ್ತಿ ಆಗಿರ್ಬೋದು, ಅದೇ ರೀತಿ ಕನ್ನಡ ಭಾಷೆಯ ಬಗ್ಗೆ ನಿಮಗೆ ಒಂದು ಭಾಷಾ ವಿಜ್ಞಾನದಲ್ಲಿ ನೀವು ಓದಬೇಕಾಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ನೀವು ಇಲ್ಲಿ ತಿಳ್ಕೊಬೇಕಾಗ್ತದೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇಲ್ಲಿ ಹೆಚ್ಚಾಗಿ ಬರೋದ್ರಿಂದ ನೀವು ಯಾವ ರೀತಿಯಾಗಿ ಒಂದು ಸಾಹಿತ್ಯಕ್ಕೆ ಇಲ್ಲಿ ಮಹತ್ವ ಕೊಡ್ತಿರಲ್ಲ, ಅಷ್ಟೇ ಮಹತ್ವವನ್ನು ಇಲ್ಲಿ ವ್ಯಾಕರಣಕ್ಕೂ ನೀವು ಕೊಡಬೇಕಾಗ್ತದೆ. ನೀವಿಲ್ಲಿ ಅಪಾಯಿಂಟ್ ಆಗ್ತಾ ಇರೋದು ಒಂದು ಕನ್ನಡ ಟೀಚರ್ ಆಗಿ, ಕನ್ನಡ ಲ್ಯಾಂಗ್ವೇಜ್ ಟೀಚರ್ ಆಗಿ. ಹಾಗಾಗಿ ಸಣ್ಣ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ನೀವು ವ್ಯಾಕರಣವನ್ನು ಇಲ್ಲಿ ಹೇಳಲೇಬೇಕಾಗ್ತದೆ. ಹಾಗಾಗಿ ಇಲ್ಲಿ ವ್ಯಾಕರಣದ ಪ್ರಶ್ನೆಗಳನ್ನು ನೀವು ಅತಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗ್ತದೆ. ಓಕೆನಾ? ಇದೇನಪ್ಪ ಅಂತಂದರೆ ಕನ್ನಡ ಟೀಚರ್ ನೇಮಕಾತಿಗೆ ಸಂಬಂಧಪಟ್ಟಂತಹ ಇರ್ತಕ್ಕಂತಹ ಪಠ್ಯಕ್ರಮ ಇಷ್ಟ ಆಗಿರ್ತದೆ. ಸೊ ಇಲ್ಲಿ ಸಾಹಿತ್ಯ ಚರಿತ್ರೆ, ನೆಕ್ಸ್ಟು ಮೀಮಾಂಸೆ, ಜೊತೆಗೆ ಛಂದಸ್ಸು, ಅದೇ ರೀತಿ ಕನ್ನಡ ಭಾಷೆಯ ಒಂದು ವ್ಯುತ್ಪತ್ತಿ ಬಗ್ಗೆ ಆಗಿರ್ಬೋದು, ನೆಕ್ಸ್ಟ್ ಅದೇ ರೀತಿ ಈ ವ್ಯಾಕರಣದ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ನಿಮಗೆ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ. ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.